ಪ್ರೀತಿಯ ವೀಕ್ಷಕರೇ, ಕೆಲವರು ಕೇಳ್ತಾ ಇದ್ರಿ, ಏನೋ ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಿದ್ದೀರೋ ಅಥವಾ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದೀರೋ, ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಈ ಕೌನ್ಸಿಲಿಂಗ್ ಬಗ್ಗೆ ಏನಾಯ್ತು, ಕೌನ್ಸಿಲಿಂಗ್ ನಡೆಯುತ್ತಾ ನಡೆಯಲ್ವಾ, ಮೆರಿಟ್ ಲಿಸ್ಟ್ ಬಿಡ್ತೀನಿ ಅಂದಿದ್ರು ಬಿಟ್ಟಿಲ್ಲ, ಯಾವಾಗ ಬಿಡ್ತಾರೆ, ಈ ತರದ ಹಲವಾರು ಕ್ವಶನ್ ಗಳನ್ನ ಕಾಮೆಂಟ್ ಅಲ್ಲಿ ಕೇಳ್ತಾ ಇದ್ರಿ. ನನಗೆ ಒಂದಷ್ಟು ಮಾಹಿತಿ ಸಿಕ್ಕಿರ್ಲಿಲ್ಲ, ಈಗ ಒಂದಷ್ಟು ಮಾಹಿತಿ ಸಿಕ್ಕಿದೆ. ಆ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಅಂತ ಹೇಳಿ ಮತ್ತೊಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿಯ ವೀಕ್ಷಕರೇ, ಏನು ಕೆಲವು ರೈಟ್ ಪಿಟಿಷನ್ ಹೋಗಿದ್ದೋ ಆ ರೈಟ್ ಪಿಟಿಷನ್ ವಾದ ವಿವಾದಗಳು ನಡೀತಾ ಇದಾವೆ. ಕೆಲವು ಜನದ ರೈಟ್ ಪಿಟಿಷನ್ ನಲ್ಲಿ 17/7/2025ಕ್ಕೂ ಕೂಡ ಹಿಯರಿಂಗ್ ನಡೆದಿದೆ. ಜೊತೆಗೆ ಹಿಯರಿಂಗು ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಿದೆ. ಅದ್ರೊಟ್ಟಿಗೆ ನೆಕ್ಸ್ಟ್ ಹಿಯರಿಂಗು ಕೂಡ ಡೇಟ್ ಅನ್ನ ಕೊಟ್ಟಿದೆ. ಅದರ ನಡುವೆನೆ ಹಲವಾರು ಚರ್ಚೆಗಳು ಈ ಗೆಸ್ಟ್ ಫ್ಯಾಕಲ್ಟಿ ಬಗ್ಗೆ ನಡೀತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಸ್ವತಂತ್ರ ಉದ್ಯಾನದಲ್ಲಿ ಒಂದು ಸ್ಟ್ರೈಕ್ ನಡೆದಿದೆ. ಏನೋ ಹಾಲಿ ವರ್ಕ್ ಮಾಡ್ತಿದಾರೋ, ಜೊತೆಗೆ ನಾನ್ UGC qualification ಇದ್ದಾರೋ ಅವರು ಸ್ಟ್ರೈಕ್ ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದಷ್ಟು ಜನನು ಕೂಡ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಮತ್ತೆ ಉತ್ತರ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ಆಲ್ರೆಡಿ ಸ್ಟ್ರೈಕ್ ಗಳನ್ನ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಜೊತೆಗೆ ನಾಳೆನೂ ಕೂಡ ಒಂದು ಸ್ಟ್ರೈಕ್ ಅನ್ನ ಮಾಡಬೇಕು ಅಂತ ಹೇಳಿ ಅಲ್ಲಿ ಏರ್ಪಾಟುಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ 18/7/2025ಕ್ಕೆ. ಮತ್ತೆ ಒಂದಷ್ಟು ಮಂದಿ DC main ಕಚೇರಿಗೆ ಬಂದು ಅಲ್ಲಿ ಕಮಿಷನರ್ ನ ಭೇಟಿ ಮಾಡಿ, ಏನು UGC ಮಾನದಂಡ ಇದೆಯೋ UGC ಮಾನದಂಡದ ಮೂಲಕವೇ ನೀವು ಮುಂದಿನ ಎಲ್ಲ ಕೌನ್ಸಿಲಿಂಗ್ ನ ನಡೆಸಬೇಕು, ಆ ಮೂಲಕ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು, UGC ಹೇಳಿರುವಂತೆ ನೀವು ಅದನ್ನ ನಡೆಸಿದ್ರೆ ಮುಂದಕ್ಕೆ ಅದು ಸರಿ ಹೋಗುತ್ತೆ, ಮತ್ತೆ ಯಾರು ಕ್ವಾಲಿಫೈಡ್ ಇದ್ದಾರೋ ಅವರು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಎನ್ನುವ ವಿಚಾರಗಳನ್ನ ಅವ್ರಿಗೆ ಮನದಟ್ಟು ಮಾಡಿಕೊಟ್ಟು ನೆಕ್ಸ್ಟ್ ಕೌನ್ಸಿಲಿಂಗ್ ಗೆ ಪ್ರೋತ್ಸಾಹವನ್ನ ಕೊಡಬೇಕು. ಮತ್ತೆ UGC ಮಾನದಂಡದ ಪ್ರಕಾರನೇ ಮುಂದಿನ ಎಲ್ಲ ಕೌನ್ಸಿಲಿಂಗ್ ಗಳು ನಡಿಬೇಕು, UGC eligibility ಇರೋರೇ ಬರ್ಬೇಕು ಅಂತಕ್ಕಂತ ಒಂದು ವಾದವನ್ನ ಮಂಡಿಸ್ಲಿಕ್ಕೆ DC ಕಚೇರಿಗೆ ಹೋಗೋಕ್ಕೂ ಕೂಡ ಒಂದೊಂದು ತಂಡಗಳು ರೆಡಿ ಆಗ್ತಾ ಇದಾವೆ. ಹೀಗೆ ಗೆಸ್ಟ್ ಫ್ಯಾಕಲ್ಟಿ ಅಂತಕ್ಕಂಥದ್ದು ಒಂದು 2-3 ತಂಡಗಳಾಗಿ ಈಗ ಕೆಲಸವನ್ನ ಮಾಡ್ಲಿಕ್ಕೆ ಸಿದ್ಧ ಇದೆ ಅಂತ ಹೇಳಿದ್ರೆ, ಒಂದು UGC norms ಬೇಕು ಅಂತಕ್ಕಂಥದ್ದು ಒಂದಾದ್ರೆ, ಒಂದು ಇರೋರನ್ನ ಕಂಟಿನ್ಯೂ ಮಾಡಿ ಅಂತಕ್ಕಂಥದ್ದು ಒಂದಾದ್ರೆ, ಮತ್ತೊಂದಷ್ಟು ಜನ ಕ್ವಾಲಿಫೈಡ್ ಇರ್ತಕ್ಕಂಥವ್ರು ನಮ್ಗೆ ಯಾವ ಚಿಂತೆನೂ ಇಲ್ಲ, ನಾವ್ ಏನಾಗುತ್ತೋ ನೋಡ್ತೀವಿ, ಕೌನ್ಸಿಲಿಂಗರ್ ಆಗ್ಲಿ ಅಥವಾ ಕಂಟಿನ್ಯೂಟಿ ಆಗ್ಲಿ ಅಂತ ಹೇಳಿ ಅವರು ಧಾರಾಳವಾಗಿ ಅವರು ಇರೋದು ಅಂತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹೀಗೆ ಹಲವಾರು ತಂಡಗಳಾಗಿ ಗೆಸ್ಟ್ ಫ್ಯಾಕಲ್ಟಿ ಅಂತಕ್ಕಂಥದ್ದು ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದೆ, ತಮ್ಮದೇ ಆದ ರೀತಿನಲ್ಲಿ ಕೆಲಸಗಳನ್ನ ಮಾಡ್ಲಿಕ್ಕೆ ಹೊರಟಿದೆ. ಇದರ ನಡುವೆ ಸರ್ಕಾರದ ಸಂಸ್ಥೆ ಆದಂತ DCE ತಣ್ಣನೆ ತನ್ನ ಕೆಲಸಗಳನ್ನ ಮಾಡ್ಕೊಂಡು ಹೊರಡ್ತಾ ಇದೆ. ಏನು 17ನೇ ತಾರೀಕು ಹಿಯರಿಂಗ್ ನಡೀತೋ ಅದರ ಆಧಾರದ ಮೇಲೆ ಮುಂದಿನ ಡೇಟ್ ಅನ್ನು ಕೂಡ ಹಿಯರಿಂಗ್ ಅನೌನ್ಸ್ ಮಾಡಿದ್ದಾರೆ. ಅದು 30/7/2025 ಅಂತ ಹೇಳಿ ಅವತ್ತು ಕೂಡ ಹಿಯರಿಂಗ್ ಆಗುತ್ತೆ. ಆದ್ರೆ ಏನು ವಾದ ವಿವಾದ ನಡೆಯುತ್ತೆ ಮತ್ತೆ ಏನು ಡಿಸಿಷನ್ ಬರುತ್ತೆ ಅಂತಕ್ಕಂಥದ್ದನ್ನ ಎಲ್ರೂ ಕಾಯ್ದು ನೋಡ್ಬೇಕಾಗಿದೆ. ಮತ್ತೆ ಅಲ್ಲಲ್ಲಿ ವಾಟ್ಸ್ಆಪ್ ಗಳಲ್ಲಿ ಮತ್ತೆ ವಾಯ್ಸ್ ಮೇಲ್ ಗಳಲ್ಲಿ ಒಂದಷ್ಟು ಜನ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಹಿಯರಿಂಗ್ ನಡೀತು, ಆಲ್ರೆಡಿ ಕಂಟಿನ್ಯೂಟಿಯನ್ನ ಕೊಟ್ಬಿಟ್ಟಿದ್ದಾರೆ, ಇನ್ನು ಯಾವುದೇ ಒಂದು ಮಾಹಿತಿ ಹೊರಗ್ ಬರಲ್ಲ. ಆ 30ನೇ ತಾರೀಕು ಹಿಯರಿಂಗ್ ನಡೆದ್ರು ಕೂಡ ಒಂದು ಫೈನಲ್ ಆಗುತ್ತೆ, ಕಂಟಿನ್ಯೂಟಿಗೆ ಫೈನಲ್ ಆಗುತ್ತೆ, ಮತ್ತೇನು ಇಲ್ಲ. DC ಕೂಡ ಅದಕ್ಕೆ ಸಪೋರ್ಟ್ ಅನ್ನ ಕೊಡುತ್ತೆ ಅಂತಕ್ಕಂತ ಮಾತುಗಳನ್ನ ಒಂದಷ್ಟು ಕಡೆ ಮಾತನಾಡ್ತಾ ಇದ್ದಾರೆ. ಎಲ್ಲ ಕೂಡ ಸುದ್ದಿಯಾಗಿ ಸುದ್ದಿಯಾಗಿ ಹರಿತಾ ಇದೆ. ಆದ್ರೆ ಒಂದು ಪಕ್ಕಾ ಮಾಹಿತಿ ಯಾರಿಗೂ ಕೂಡ ದೊರಕ್ತಾ ಇಲ್ಲ, ಮತ್ತೆ ಯಾವುದೇ ಒಂದು ಲೆಟರ್ ಫಾರ್ಮೆಟ್ ಯಾರಿಗೂ ಕೂಡ ದೊರಕ್ತಾ ಇಲ್ಲ. ಜೊತೆಗೆ DC ಅಂತೂ ಮೌನವನ್ನ ವಹಿಸ್ಬಿಟ್ಟಿದೆ, ಯಾವುದೇ ಒಂದು ಸುದ್ದಿಯನ್ನ ಹರಿಬಿಡ್ತಾ ಇಲ್ಲ. ನನ್ನ ಪ್ರಕಾರ ಹೇಳೋದಾದ್ರೆ DC 19ನೇ ತಾರೀಕಿಗೆ ಏನು ಮೆರಿಟ್ ಲಿಸ್ಟ್ ಅನ್ನ ಬಿಡಬೇಕೋ ಆ ಮೆರಿಟ್ ಲಿಸ್ಟ್ ಅನ್ನು ಅದು ಅನೌನ್ಸ್ ಮಾಡುತ್ತೆ. ಮುಂದೆ ಕೋರ್ಟ್ ನಲ್ಲಿ ಏನೇನು ವಾದ ವಿವಾದ ನಡೆಯುತ್ತೆ ಮತ್ತು ಏನ್ ವಿಚಾರ ಬರುತ್ತೆ ನೋಡ್ಕೊಂಡು ಕೌನ್ಸಿಲಿಂಗ್ ನ ಮಾಡೋದಾ ಬೇಡವಾ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬರುತ್ತೆ. ಪ್ರೀತಿ ವೀಕ್ಷಕರೇ, ಏನು ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಿರೋರು ಮತ್ತೆ ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇರೋರು ಎಲ್ರೂ ಕೂಡ ಒಂದು ಗೊಂದಲದಲ್ಲಿದ್ದಾರೆ. ನೆಕ್ಸ್ಟ್ ಹಿಯರಿಂಗ್ ಏನಾಗುತ್ತೆ ಮತ್ತೆ ಏನ್ ಮಾಹಿತಿ ಹೈಕೋರ್ಟ್ ಇಂದ ಬರುತ್ತೆ ಅಂತಕ್ಕಂಥದ್ದನ್ನ ನೋಡ್ಬೇಕಾಗಿದೆ. ಎಲ್ರೂ ಕೂಡ ಕಾಯ್ದ್ ನೋಡಿ. ಮುಂದಿನ ಅಪ್ಡೇಟ್ ಗಾಗಿ ನಾನು ವಿಡಿಯೋನ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟು ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಈ ವಿಚಾರದ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.